ಸವಿತಾಳ ಟೈಲರಿಂಗ್ ಕಥೆ: ಸವಿತಾ ಹೊಲಿಗೆಯಿಂದ ಬದುಕು ಕಟ್ಟಿದ ಹೆಮ್ಮೆಯ ಮಹಿಳೆ. ನಾನು ಸಾಮಾನ್ಯ ಗೃಹಿಣಿಯಾಗಿದ್ದೆ, ಆದರೆ ನನ್ನ ಕನಸುಗಳು ಮಾತ್ರ ವಿಶಿಷ್ಟವಾಗಿದ್ದವು. ಹೌದು, ಈ ಕಥೆಯ ನಾಯಕಿ ಸವಿತಾ. ಒಂದು ಸರಳ ಕುಟುಂಬದಿಂದ ಬಂದ ಅವರು ಜೀವನದಲ್ಲಿ ಸ್ವತಂತ್ರವಾಗಿ ನಿಲ್ಲಬೇಕು ಎಂಬ ತೀವ್ರ ಆಸೆ ಹೊಂದಿದ್ದರು. ಮನೆಗೆ ಹತ್ತಿರವಿದ್ದ ಹೊಲಿಗೆ ತರಬೇತಿಗೆ ಹೋಗುತ್ತಾ ಸವಿತಾ ಅಲ್ಲಿ ಬಟ್ಟೆಗಳ cutting, stitching, blouse, churidar, bag ತಯಾರಿಸಲು ಕಲಿಯತೊಡಗಿದರು. ಮೊದಲಿಗೆ ಮಕ್ಕಳ ಬಟ್ಟೆ, ಪರ್ಸ್ಗಳನ್ನು ಹೊಲಿದು ಕೊಟ್ಟರು. ಹಾಗೆಯೇ ಸಣ್ಣದಾಗಿ ಆದಾಯವೂ ಬರಲು ಆರಂಭಿಸಿತು. ಆಕೆ ಕಲಿತದ್ದು churidar, blouse, party frocks, tiffin bag, tour bag, hand bag, mini ಪಾಕೆಟ್ಗಳು, embroidery design. ಇಲ್ಲಿಯವರೆಗೆ ಒಬ್ಬ ಕುಳಿತ ಕೈಗಾರಿಕೆಯಾಗಿದ್ದ ಅವರು ತಮ್ಮ ಕೆಲಸವನ್ನು ವಿಡಿಯೋ ಮಾಡುವ ತೀರ್ಮಾನ ಮಾಡಿಕೊಂಡರು. P.desigrer ಎಂಬ ಯೂಟ್ಯೂಬ್ ಚಾನೆಲ್ ಆರಂಭಿಸಿದರು. ಮೊದಲು 10 ವ್ಯೂಸ್ ಬಂದಾಗಲೇ ಆಕೆ ಉತ್ಸಾಹಗೊಂಡರು. ಆದರೆ ನಂತರ ಒಂದು ಶಾರ್ಟ್ ವೈರಲ್ ಆಯಿತು. ಒಂದು ದಿನ 10 ಬ್ಯಾಗ್ ತಯಾರಿಸುವ ಸುಲಭ ವಿಧಾನ. ಇಂದು ಸವಿತಾ ಹೊಲಿಗೆ ತಜ್ಞೆ ಮಾತ್ರ ಅಲ್ಲ, ಯೂಟ್ಯೂಬರ್, ಕ್ರಿಯೇಟರ್. ಇತರ ಮಹಿಳೆಯರಿಗೆ ಸ್ಫೂರ್ತಿದಾಯಕ ಉದಾಹರಣೆ. ಸವಿತಾ ಹೇಳ್ತಾರೆ, ನಿಮ್ಮ ಕೈಯಲ್ಲಿ ಕಲೆ ಇದ್ದರೆ ಬದುಕು ಸುಂದರವಾಗಿ ಕಟ್ಟಿಸಬಹುದು. ಬೇರೆ ಯಾರ ಮೇಲೆ
ನಿರ್ಭರರಾಗಬೇಕಿಲ್ಲ.